ಉಳ್ಳಾಗಡ್ಡಿ ಬಜ್ಜಿ ಮಾಡಬೇಕು ಅಂತ ವಿಚಾರ ಮಾಡೀನಿ. ಮುಗುಲ ಹರಿದ ಹೆಗಲ ಮೇಲೆ ಬಿದ್ದರು ಬಗಲಿ ಎತ್ತ ಕುಲ ಅಲ್ಲ ನಮ್ಮದು. ಕಾಂತ ಬಜ್ಜಿ ಎದ್ರ ಕಾಂತ ಬಜ್ಜಿ ಅವನು ಅವನು ಕಾಂತ ಬಜ್ಜಿಗೆ ನಾನು dash. Hello friends, welcome to Kalaburagi princess Miss Reshma YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅಂದ್ರ ಭಾರಿ ಅದೀನಿ ನೋಡ್ರಿ. ನಾನು ನಿಮ್ ಸ್ವಲ್ಪ ಹುಡುಗಿ ಕಲ್ಬರ್ಗಿ ಬ್ಯಾಡಗಿ. ಎಲ್ಲಾರ್ದು ಟಿಫನ್ ಆಯ್ತು ಅನ್ಕೊಂತೀನಿ, ನಾಷ್ಟ ಆಯ್ತು ಅನ್ಕೊಂತೀನಿ, ಆ್ಯಂಡ್ ಕಾಫಿ ಆಯ್ತು ಅನ್ಕೊಂತೀನಿ, ಚಾ ಆಯ್ತು ಅನ್ಕೊಂತೀನಿ. ಇದೇನಿದು ಎರಡೆರಡು ಇದ್ರಾಗ ಹೇಳತ್ತೀನಿ ಅಂತ ದಿವಸದಿಂದ ವಿಚಾರ ಮಾಡಕತ್ತೀರಿ. ಹಾಗೆ ಸುಮ್ಮನೆ ಹೆಂಗಾರ ಮಾಡಿ ನಿಮ್ಗೆ ಎಂಟರ್ಟೈನ್ ಮಾಡ್ಬೇಕಲ್ಲ ಗಾಯ್ಸ್. ಸೊ ಆದ ಕಾರಣ ಬಂದೀನಿ ಡ್ಯೂಟಿಲಿಂದ ಬಂದಗೇಸಿಂದ ಇನ್ನ ನನ್ನ ಮುಸುಡಿನೂ ತಕೊಂಡಿಲ್ಲ ನೋಡ್ರಿ. ಆದ್ರೂ ಪರವಾಗಿಲ್ಲ, ಎಷ್ಟು ಬ್ಯೂಟಿಫುಲ್ ಕಾಣಕತ್ತೀನಲ್ಲ. ಏನ್ ಗೊತ್ತಾ, ಏನೋ ಒಂಥರ ಈ ಮೊಬೈಲ್ ಹಿಡ್ಕೊಂಡು ಮಾತಾಡೋದು ಬಹಳ ಇಷ್ಟ ಆಗತೈತಿ. ಯಾಕಂದ್ರೆ ನಾನು ರೂಮ್ದಾಗ ಒಬ್ಬಾಕಿನೇ ಇರ್ತೀನಲ್ಲ. ಸೊ ಇದೊಂದು ಮೊಬೈಲ್ ನನಗೆ ಒಂದು ಮನುಷ್ಯನಕ್ಕಿಂತ ಹೆಚ್ಚಾಗ್ಬಿಟ್ಟೈತಿ. ಇನ್ನ ಮನುಷ್ಯರು ಮೋಸ ಮಾಡ್ತಾರ, ಏನೋ ನಮ್ ಜೊತೆ ಇದ್ದಂಗೆ ಮಾಡಿ ಹಿಂದ ಮುಂದ ಮಾತಾಡ್ತಾರ. ಬಟ್ ಇದು ಮೊಬೈಲ್ ಹಂಗಲ್ಲ, ನಾವ್ ಹೆಂಗ್ ಯೂಸ್ ಮಾಡ್ತೀವಿ ಹಂಗೆ ಇರ್ತೈತಿ. ಈ ಮೊಬೈಲ್ಗೆ ಏನ್ ಗೊತ್ತಾ, ಒಬ್ಬ ಮನುಷ್ಯಕ್ಕಿನ್ನ ಈ ಮೊಬೈಲ್ ಗೊತ್ತಿರ್ತದ ನಾವ್ ಹೆಂಗಿದೀವಿ ಅಂತಂದ್ ಗೇಸಿಂದ. ಸೊ ಆದ್ರ ಅದು ಯಾರ ಮುಂದೆ ಹೇಳ್ಕೊಳಂಗಿಲ್ಲ, ಹೆಂಗಿರ್ತೈತಿ ನೋಡ್ರಿ. ಸೊ ಮನುಷ್ಯಕ್ಕಿನ್ನ ಇದು ಮೊಬೈಲೇ ಮೇಲ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಯಾವಾಗ್ಲೂ ಈ ಮೊಬೈಲ್ ನನಗೆ ಸಾಥ್ ಕೊಡ್ತೈತಿ, ಮನುಷ್ಯರು ಸಾಥ್ ಸಾಥ್ ಕೊಡಂಗಿಲ್ಲ. ಹಂಗಂತ ಎಲ್ಲಾ ಮನುಷ್ಯರು ಕೆಟ್ಟವ್ರಂತ ಹೇಳಕತ್ತಿಲ್ಲ. ಆಸ್ ಅ ಸಬ್ಜೆಕ್ಟ್ ಏನದ ಅಂತಂದ್ರ ಫ್ಯಾಕ್ಟ್ ಫ್ಯಾಕ್ಟ್ ಏನದ ಅದನ್ನ ಹೇಳಕತ್ತೀನಿ. ಈ ಮೊಬೈಲ್ ಯಾವಾಗ್ಲೂ ನನಗೆ ಸಾಥ್ ಕೊಡ್ತದ, ಸಾಥ್ ಕೊಟ್ಟೈತಿ, ಕೊಡ್ತಾನೇ ಐತಿ. ಸೊ ಅದಕ್ಕೆ ನನಗೆ ಮೊಬೈಲ್ ಅಂದ್ರೆ ಭಾಳ ಇಷ್ಟ. ಸೊ ನಮ್ಮ ಮನೆಗೆ ಇದ್ದನೆ ಅಂತಂದ್ರೆ ನನಗೆ ಬೋರ್ ಆಗಂಗಿಲ್ಲ. ಯಾಕಂತಂದ್ರೆ ಮೊಬೈಲ್ ಒಂದು ಮೊಬೈಲ್ ಅಂದ್ರೆ ಮತ್ತೆ ಈಗ ಇನ್ನೊಂದು ಮೊಬೈಲ್ ಐತೆ ನನ್ನ ಸಂಗಡ. ಇದ್ರಾಗ ಡಾಟಾ ಇಲ್ಲ ಅಂದ್ರೆ ಅದ್ರಾಗ ಯೂಸ್ ಮಾಡ್ತೀನಿ, ಅದ್ರಾಗ ಯೂಸ್ ಇಲ್ಲ ಅಂದ್ರೆ ಅದು ಇಷ್ಟ ಆಗಲಿಲ್ಲ ಅಂದ್ರೆ ಇದು ಯೂಸ್ ಮಾಡ್ತೀನಿ. ಬರೀ ಇದನ್ನೇ ಆಗತೈತಿ. ಬಟ್ ಪರವಾಗಿಲ್ಲ, ಚೆನ್ನಾಗಿ ನಡ್ದೈತಿ ಲೈಫ್. ಇನ್ನೊಂದೇನಪ್ಪ ಅಂತಂದ್ರೆ ಮೊನ್ನೆ ಹೋಗಿ ಕಾಮಿಡಿ ಕಿಲಾಡಿಗಳು ಏ ಹೊಳ್ಳಿ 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 ಮೇಲೆ ನನ್ನ ಬಲ್ಲಿ ಯಾಕೆ ಬರ್ಲತ್ತಿ? ಅದಕ್ಕೆ ಯಾಕೆ ಅಂಜಿಗೆ ಬರ್ತಂತಂದ್ರೆ ಪಟ್ಟಂತ ಬಡ್ದು ಬಿಡ್ತದೆ ಅದು ಫೇಸಿಗೆ. ಅದ್ರ ಸಲಂದ ಅಂಜಿಗೆ ಬರ್ತೈತಿ ನನಗೆ. ಹೆಂಗೆ ಗೊತ್ತಾ, ಹಿಂಗೆ ಬಂದು ಹಿಂಗೆ ಬಡ್ಬಿಟ್ಟು ಹೋಗ್ಬಿಡ್ತದೆ, ಇಲ್ಲ ಅಂತಂದ್ರೆ ಕಿವ್ಯಾಗ ಹೋಗ್ತದೆ ಅದು ಅಂಜಿಕೆ.
ಇನ್ನೊಂದೇನಂತಂದ್ರೆ ಅದು ಹೊಡಿಬೋದು, ಹೊಡೆದ್ರೂ ಕೈಗೆ ಇನ್ಫೆಕ್ಷನ್ ಆಗ್ಬಿಡ್ತೈತಿ. ಅದ್ರದ್ದು ಏನಿರ್ತದೋ ಗೊತ್ತಿಲ್ಲ, ಸಡನ್ಲಿ ಈಚಿಂಗ್ ಚಾಲು ಆಗ್ಬಿಡ್ತೈತಿ. ಅದರ ಸಲಂದ ಇದು ಮಾಡಾಕತ್ತೆ. ಹಾ, ಹಂಗೆಲ್ಲ ಅಂಜ ಮಗಳೇ ಅಲ್ಲ. ಹ್ಮ್ ಮನುಷ್ಯರಿಗೆ ಅಂಜಲ್ಲ ಅಂತ ಇದೆಲ್ಲ ಏನು. <laughs> ಇನ್ನೊಂದೇನಂತಂದ್ರೆ ಕಾಮಿಡಿ ಕಿಲಾಡಿಗಳು ಆಡಿಷನ್ ಕೊಟ್ಟಿದ್ದೆ ನಾನು. ಕಾಮಿಡಿ ಕಿಲಾಡಿಗಳು ಆಡಿಷನ್ ಕೊಟ್ಟ ಮೇಲೆ ಫಸ್ಟ್ ರೌಂಡ್ ಸೆಲೆಕ್ಟ್ ಆಗಿ ಸೆಕೆಂಡ್ ಫಸ್ಟ್ ರೌಂಡು ಮುಗಿಸಿದ್ಮೇಲೆ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದೆ ಆಗಿದ್ದೇನೆ ಆದ ಸೆಕೆಂಡ್ ರೌಂಡ್ ಸೆಲೆಕ್ಟ್ ಆದ್ಮೇಲೆ ನಾನು ಹೆಂಗೆಲ್ಲ ಪ್ರಾಕ್ಟೀಸ್ ಮಾಡೀನಿ ಅಂತಂದು ನಿಮಗೆ ವೀಡಿಯೋಸ್ನ ಹಾಕ್ತೀನಿ, ನೋಡ್ರಿ. ನೋಡಿದ್ಮೇಲೆ ಜಡ್ಜ್ ಮಾಡ್ರಿ. ಏನಂತಂದ್ರೆ ನಾನು ಅಲ್ಲಿ ಹೋದ್ಮೇಲೆ ಭಾಳ ನರ್ವಸ್ ಆಗಿಬಿಟ್ಟಿದ್ದೆ. ಫಸ್ಟ್ ರೌಂಡ್ನಾಗ ಏನು ನರ್ವಸ್ ಆಗಿಲ್ಲ, ಆರಾಮ್ಸೆ ನಾನು ಅಲ್ಲಿದ್ದವ್ರು ಒಳಗಿದ್ದವ್ರಿಗೆಲ್ಲ ಎಂಟರ್ಟೈನ್ ಮಾಡೋಗೀಸಿಂದೆಲ್ಲ ಮಾತಾಡೀಸಿಂದ ಅವ್ನು ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಎಲ್ಲ ಹೆಂಗೆ ಹೆಂಗೆ ಡೈಲಾಗ್ಸ್ ಹೊಡಿದ್ದೀನಿ ಹಂಗೆ ಹಿಂಗೆಲ್ಲ ಡೈಲಾಗ್ಸ್ ಹೊಡೆದು ಬಂದೀನಿ. ಬಟ್ ನಾನು ನೆಕ್ಸ್ಟ್ ರೌಂಡಿಗೆ ಏನು ಮಾಡಿದೆ, ಜಸ್ಟ್ ಮಿಸ್ಟೇಕ್ ಮಾಡಿದೆ ನಾನಲ್ಲಿ. ಏನು ಅಂತಂದ್ರೆ ನನ್ನ ಕಾಮಿಡಿನ ಸ್ಟ್ಯಾಂಡಪ್ ಕಾಮಿಡಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದೆ. ಅಂಡ್ ಇನ್ನೊಂದು ಎರಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದಾಗ ಏನು ಮಾಡ್ತಾರಲ್ಲ, ಈಗ ನೋಡ್ರಿ ನೀವು ವೀಡಿಯೋಸ್ ಗೊತ್ತಾಗ್ತೈತಿ. ಮುಗುಲ ಹರಿದ ಹೆಗಲ ಮೇಲೆ ಬಿದ್ದರು ಬಗಲಿ ಎತ್ತ ಕುಲ ಅಲ್ಲ ನಮ್ಮದು. ನನ್ನ ಮಗ ರಾಯಣ್ಣ ಬರ್ಲಿ, ನಿನಗ ಶೆಡ್ ಹೊಡೆಕ್ ಹಸ್ತೀನಲೇ, ನಿನಗ ಶೆಡ್ ಹೊಡೆಕ್ ಹಸ್ತೀನಿ. ಆ ಈ ಕರೆಕ್ಟ್ ಬಂದ ಇವು ಮೂರನ್ನ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿ ಹೋದ್ಮೇಲೆ ಹೋಗೋ ಟೈಮಿಗೆ ಏನಾಯ್ತು ಅಂತಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಅದು ಹೆಂಗ ಯಾಕ ಅಂತಂದ್ಗಿಸಿ ನಾನು ಹೇಳೋ ಒಂದು ಸಿಚುವೇಶನ್ದಾಗಿಲ್ಲ. ನಮ್ಮವ್ರು ನಮ್ಗೆ ನೋವು ಮಾಡ್ತಾರಲ್ಲ, ಅದು ಬಹಳ ಬೇಜಾರಾಗ್ತೈತಿ ಗೈಸ್. ಅದೇ ಒಂದು ನನ್ನ ಮನಸ್ಸು ಕುಗ್ಗೋ ಹಂಗೆ ಮಾಡುತ್ತೆ, ನಂಗೆ ನರ್ವಸ್ ಆಗೋ ಹಂಗೆ ಮಾಡುತ್ತೆ. ಸೊ ಹಾಗಾಗಿ ನಾನು ಪ್ರತಿಯೊಂದನ್ನು ಅಷ್ಟು ಕ್ಲಿಯರಾಗಿ ಅಷ್ಟು ಕ್ಲಾರಿಟಿಯಿಂದ ಪ್ರಾಕ್ಟೀಸ್ ಮಾಡ್ದಕ್ಕೆ ಅಲ್ಲಿಗೆ ಹೋದ ತಕ್ಷಣ ನನ್ಗೆ ನರ್ವಸ್ ಆಗಂಗಾಯ್ತು ಅಂತಂದ್ರೆ ಅದು ಬ್ಯಾರೆನೇ ವಿಷಯ. ಯಾಕಂತಂದ್ರೆ ನಮ್ಮವ್ರು ಏನು ನೋವು ಮಾಡ್ತಾರಲ್ರಿ, ಅದು ಭಾಳ ಪೇನ್ ಆಗ್ತೈತಿ, ಭಾಳ ಅಂದ್ರೆ ಭಾಳ ಪೇನ್ ಆಗ್ತೈತಿ. ಯಾರನ್ನೊಬ್ರು ಒಳ್ಳೆ ಕೆಲ್ಸಕ್ಕೆ ಹೋಗಕತ್ತಿದ್ರ ಅಂತಂದ್ರೆ ನಿನ್ನ ಕೈಯಿಂದ ಏನಾಗ್ತದ, ನೀ ಮಾಡಕ್ ಆಗಂಗಿಲ್ಲ, ಎದಕ್ಕೆ ಮಾಡ್ತೀವೆಲ್ಲ, ಚಲೋ ಇರಂಗಿಲ್ಲ, ಮರ್ಯಾದೆ ಇರಂಗಿಲ್ಲ ಅಂತಾರೆ ನೋಡ್ರಿ. ಅದು ಭಾಳ ಅಂದ್ರೆ ಭಾಳ ಎಫೆಕ್ಟ್ ಆಗ್ತೈತಿ. ನಾನು ಹಂಗೆ ಎಫೆಕ್ಟ್ ಆಗ್ತೈತಿ. ಯಾಕಂತಂದ್ರೆ ನಾನು ನರ್ವಸ್ ಆಗೋ ಮಗಳೇ ಅಲ್ಲ ನಾ. ಏ ಆದ್ರಾಯ್ತು ಹೋದ್ರೋಯ್ತು ಓಪ ಅಂತಂದ್ಗೇಸಿಂದ. ಯಾಕಂತಂದ್ರೆ ನನ್ನ ಫ್ಯಾಮಿಲಿಯಿಂದ ನಾನು ಹಿಂಗೆ ಎಕ್ಸ್ಪೆಕ್ಟ್ ಮಾಡ್ತೀನಿ, ಯಾರೇ ಆಗಲಿ, ನನ್ನ ತಂದೆ ಆಗಲಿ, ತಾಯಿ ಆಗಲಿ, ನಮ್ಮ ಎಕ್ಸೆಟ್ರಾ ಎಕ್ಸೆಟ್ರಾ ಯಾರು ಭೀ ಆಗಲಿ, ನನ್ಗೆ ಏನು ಇದು ಮಾಡಿದ್ರು ನಾನು ಫರಕೆ ಬೀಳಂಗಿಲ್ಲ. ನಾನು ಅಲ್ಲಿದ್ದಲ್ಲೇ ಅಲ್ಲಿಡ್ರೆ ಅಲ್ಲೇ ಬಹುಮಾನ. ಸೊ ಹಾಗಾಗಿ ನಾನು ಇದು ಮಾಡ್ಕೊಂಡಿರ್ಲಿಲ್ಲ. ಅಂಥದ್ರಾಗ ಯಾರೋ ಮೂರನೇವ್ರು ಹಿಂಗೆ ಹೇಳಿದ್ರು ಅಂತಂದ್ರೆ ಭಾಳ ಬೇಜಾರಾಗ್ಬಿಡುತ್ತೆ. ಯಾಕಂತಂದ್ರೆ ಮನಸ್ಸಿಗೆ ಮನ್ಸಿಗೆ ಪೆಟ್ಟಾದ್ರೆ ಅದನ್ನ ಮರೆಯೋಕ್ಕಾಗಲ್ಲ ಗೈಸ್. ಮೈಂಡಿಗೆ ಪೆಟ್ಟಾದ್ರೆ ಮರಿಬಹುದು, ಬಟ್ ಮನ್ಸಿಗೇನು ಅದು ಆಳವಾಗಿ ಪೆಟ್ಟಾಗ್ತೈತಿ ನೋಡ್ರಿ, ಅದು ಭಾಳ ಎಫೆಕ್ಟ್ ಕೊಡ್ತೈತಿ. ಯಾಕಂತಂದ್ರೆ ಅವ್ರ ಎಮೋಷ್ನಲಿ ಎಮೋಷ್ನಲಿ ಭಾಳ ನಾವು ಡಿಪೆಂಡ್ ಆಗಿರ್ತೀವಿ ಒಂದ್ರ ಮ್ಯಾಲ. ಅದಕ್ಕೆ ಆ ಭಾವನೆಗಳಿಗೆ ಪೆಟ್ಟು ಬಿತ್ತು ಅಂತಂದ್ರೆ ಮನುಷ್ಯ ಭಾಳ ವೀಕ್ ಆಗ್ತಾನೆ. ಸೊ ಹಂಗಾಯ್ತು ನನ್ಗೆ. ನಾನು ಅಲ್ಲಿ ಜೀ ಕನ್ನಡ ಇದು ಆಡಿಷನ್ ಲೊಕೇಶನ್ ಮುಟ್ಟತನ ನನ್ನ ಹಾರ್ಟ್ ರೇಟ್ ಏನಿಲ್ಲ ಅಂತಂದ್ರೆ one sixty to one eighty ಬಡ್ಕೋಗತ್ತಿತ್ತು, ಡಬ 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 ಅಂತ ಅನ್ಗೀಸ್. ಆಮೇಲೆ ನನ್ನ ಪಾಳಿ ಬರತನ ಎಷ್ಟು ನರ್ವಸ್ ಆಗಿದೆ ಗೊತ್ತನ. ನನ್ನ ಪಾಳಿ ಬಂದ್ಮೇಲೆ ಅಲ್ಲಿ ಒಳಗೆ ಹೋದ್ಮೇಲೆ ಒಂದು ಪ್ರಭು ಸರ್ ಅಂತ ಹೇಳಿ ಇದ್ದರು, ಅವ್ರ ಹತ್ರ ಆ್ಯಕ್ಟ್ ಮಾಡಿ ತೋರಿಸ್ದೆ. ಅವ್ರು ನನಗೆ ಎಮೋಷ್ನಲ್ ಎಲ್ಲ ಬಿಡು, ನಾನೇನು ಅನ್ಕೊಂಡಿದ್ದೆ ನಾನು ಆ್ಯಕ್ಟಿಂಗ್ ನೋಡ್ತಾರ ಅಂತ ಅನ್ಕೊಂಡಿದ್ದೆ. ನಾನು ಒಂದು ಸ್ಟ್ಯಾಂಡಪ್ ಕಾಮಿಡಿನ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ, ಒಂದೆರಡು ಎಮೋಷ್ನಲ್ ಆ್ಯಕ್ಟಿಂಗ್ನ ಇದು ಮಾಡ್ಕೊಂಡಿದ್ದೆ. ಉಮಾಶ್ರೀ ಅಂದ್ರೆ ನನಗೆ ಭಾಳ ಇಷ್ಟ. ಸೊ ಉಮಾಶ್ರೀ ಮೇಡಮ್ ಅವ್ರದ್ದು ಪ್ರಾಕ್ಟೀಸ್ ಮಾಡ್ಕೊಂಡು ನೋಡಿರಲ್ಲ ನೀವು ವೀಡಿಯೋ ಹೆಂಗದ ಅಂತ ಹೇಳಿ ಉಮಾಶ್ರೀ ಮೇಡಮ್ ಅವ್ರದ್ದು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದೆ ನಾನು. ಅವ್ರು ಹೇಳಿದ್ರು ಸಡನ್ಲಿ, ಇಲ್ಲ ನಮ್ಗೆ ಎಮೋಷ್ನಲ್ ಬೇಕಾಡ, ನಮ್ಗೆ ಕಾಮಿಡಿದೇ ಬೇಕು. ಸೊ ನನ್ಗೆ ಓಕೆ ಕಾಮಿಡಿ ಅಂತಂದ್ರೆ ಒಬ್ಬ ಹಸ್ಬೆಂಡ್ ಕುಡ್ಕ ಇರ್ತಾನ, ಒಬ್ಬ ವೈಫ್ ಹಿಂಗೆ ಪೂರ್ ಫ್ಯಾಮಿಲಿ ಇರ್ತದೆ. ಸೊ ಅವ್ರದ್ದು ಹೆಂಗಿರ್ತದೆ ಅಂತ ಹೇಳಿ ತೋರಿಸ್ತೀನಿ ಅಂತಂದ್ರೆ ಅವ್ರ ಸರ್ ಏನಂದ್ರು, ಇಲ್ಲ ಇದನ್ನ ಉಲ್ಟಾ ಮಾಡು, ಹೆಂಡತಿ ಕುಡ್ಕಿ ಇರ್ತಾಳಂತ, ಗಂಡ ಮನೇಲಿ ಅಡಿಗೆ ಮಾಡ್ತಾನ. ಸೊ ಅದನ್ನು ಪ್ರಾಕ್ಟೀಸ್ ಅದನ್ನು ನಾನು ಮಾಡಿದೆ ಅಲ್ಲಿ. ಅದನ್ನ ಮಾಡಿದೆ. ನಮ್ಮ ಹಾಸ್ಪಿಟಲ್ ಒಂದು ಎರಡು ಮೂರು ಕ್ಯಾರೆಕ್ಟರ್ ಕೊಟ್ಟಿದ್ರು, ಅದೆಲ್ಲನೂ ಮಾಡಿದೆ. ಆ್ಯಂಡ್ ನನ್ನ ಬಯೋಡೇಟಾನು ಕೇಳಿದ್ರು ಅವ್ರು, ಯಾಕೆ ಏನು ಹೆಂಗೆ ಅಂತಂದು ಎಲ್ಲ ಹೇಳಿ ಬಂದೆ. ನಾನು ಬರತನ ನಾನು ಎಲ್ಲ ಚೆನ್ನಾಗಿ ಮಾಡೀನಿ ಚೆನ್ನಾಗಿ ಮಾಡೀನಿ ಅಂತಂದ್ಗೀಸಿಂದ ಅನ್ಸಾಕತ್ತಿತ್ತು. ನಾನು ಬರೋ ಟೈಮಿಗೆ ಅಂದ್ರು ಅವ್ರು, ಸರ್ ಇಲ್ಲ ನೀವು ಇನ್ನೂ ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗಿತ್ತು ಅಂತ. ಅಲ್ಲೇ ನನ್ಗೆ ಗೊತ್ತಾಗ್ಬಿಡ್ತು ಇನ್ನೂ ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗಿತ್ತು ಅಂತಂದ್ರೆ. ಓಕೆ, ನನ್ಗೆ ಗೊತ್ತಾಗ್ಬಿಡ್ತು ಇದು ಥರ್ಡ್ ರೌಂಡಿಗೆ ನಾನು ಸೆಲೆಕ್ಟ್ ಆಗಂಗಿಲ್ಲ ಅಂತ ಅನ್ಗೀಸಿ. ಬಟ್ ನನಗೇನು ಬೇಜಾರಾಗಲಿಲ್ಲ, ನನಗೆ ಅದು ಬೇಜಾರಾಗಲಿಲ್ಲ. ಯಾಕಂತಂದ್ರೆ ಅವಕಾಶಗಳು ಬರ್ತಾನೆ ಇರ್ತಾವ, ಇಂಥ ಅವಕಾಶ ಇದೇನು ಫಸ್ಟ್ ಆ್ಯಂಡ್ ಲಾಸ್ಟ್ ಅಲ್ಲ. ನಾನು ಆಲ್ರೆಡಿ ಇದಕ್ಕೂ ಮುಂಚೆ ಯಾವುದು ಅಂತಂದ್ರೆ ಮಹಾನಟಿಗೆ ಎರಡು ಸಲ ಆಡಿಷನ್ ಕೊಟ್ಟೀನಿ. ಇದು ಕಾಮಿಡಿ ಕಿಲಾಡಿಗಳು ಫಸ್ಟ್ ಟೈಮ್ ನಾನು ಆಡಿಷನ್ ಕೊಟ್ಟಿದ್ದು. ಸೊ ಹಿಂಗಾಗಿ ನನಗದು ಏನು ಅನಿಸಿಲ್ಲ. ಬಟ್ ಇವ್ರೇನು ನಮಗೆ ಬೇಕಾದ್ರೂ ಮಾತಾಡ್ತಾರೆ ನೋಡ್ರಿ, ನಿಮ್ಮ ಕೈಲಿ ಆಗಂಗಿಲ್ಲ ಅಂತಂದ್ಗೇಸಿಂದ ಅದು ಭಾಳ ಮನ್ಸಿಗೆ ಬೇಜಾರು. ನೀವೂ ಅಷ್ಟೇ, ನಿಮ್ಗೆ ಯಾರ ಮೇಲಾದರೂ ಕೋಪ ಇತ್ತು ಬೇಜಾರಿತ್ತು ಅಂತಂದ್ರೆ ಅವ್ರು ಏನ ಏನು ಯಾಕೆ ಮಾಡ್ಕೊಳ್ರಿ, ಬಟ್ ಯಾವತ್ತೂ ಬಯಸ್ಬೇಡ್ರಿ ಅವ್ರು ಒಳ್ಳೇದಾಗಬಾರ್ದು, ಅವ್ರು ಅನ್ಕೊಂಡದ್ದಾಗಬಾರ್ದು ಅಂತಂದ್ಗೇಸಿ. ಯಾಕಂತಂದ್ರೆ ದೇವ್ರು ನಮ್ಗೆ ಬಿಡಬಹುದು ಅಪ್ಪಿ ತಪ್ಪಿ, ಬಟ್ ಕರ್ಮ ಯಾವತ್ತೂ ಬಿಡಂಗಿಲ್ಲ. ಸೊ ಹಾಗಾಗಿ ಯಾರ ಮನಸ್ಸಿನ ಜೊತೆ ಯಾರ ಮನಸ್ಸಿನ ಭಾವನೆಗಳ ಜೊತೆ ಆಟ ಆಡಬಾರ್ದು, ಅದು ಒಳ್ಳೇದಲ್ಲ. ನಾನು ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿದೆ ಅಂತ ನೋಡಿದ್ರಲ್ಲ ನೀವು, ವಿಡಿಯೋ ಹಾಕಿದ್ದೆ ನಾನು, ಭಾಳ ಅಂದ್ರೆ ಭಾಳ ಇದು ಮಾಡೀನಿ. ಸೊ ಇವತ್ತು ಏನು ಅಂತಂದ್ರೆ ಮನೆಗಿದ್ದೀನಿ, ಡೈಲಿನೂ ಮನೆಗೆ ಇರಾಕತ್ತೀನಿ. ನಿನ್ನೆ ಗುಡಿಗೆ ಹೋಗಿ ಬಂದ, ಅದಾದ್ಮೇಲೆ ಈಗ ಬ್ರಷ್ನು ಮಾಡಿಲ್ಲ, ಆಲ್ರೆಡಿ ಕಾಫಿ ಕುಡ್ದೀನಿ, ಮುಖನೂ ತಗೊಂಡಿಲ್ಲ. ನನ್ನ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಈಗ ಬರೀ ಹೊಟ್ಟಿಲೆ ನಾನು ಏನಂತಂದ್ರೆ ಕಬ್ಬು ತಿನ್ನಾಕತ್ತೀನಿ ಗಾಯ್ಸ್. ಕಬ್ಬು ಖಾಲಿ ಹೊಟ್ಟಿಲೆ ಕಬ್ಬು ತಿನ್ಬೇಕು ಅಂತಂದ್ರೆ ಮೈಕ್. ಸೊ ಅದನ್ನು ತಿನ್ನಾಕತ್ತೀನಿ ಕಬ್ಬನ್ನ.
ಓಕೆ ಗಾಯ್ಸ್, ನನ್ನ ವೀಡಿಯೋನ ಹಿಂಗೆ ಕಂಟಿನ್ಯೂ ನೋಡ್ರಿ. ನಾ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್. ಗಾಯ್ಸ್, ಅಡುಗೆ ಮಾಡಾಕತ್ತೀನಿ, ಭಾಳ ದಿನ ಆಯಿತು. ಓ ರಿಯಲಿ, ನಿಜವಾಗ್ಲೂ ಅಡುಗೆ ಮಾಡೋದು ಭಾಳ ದಿನ ಆಯಿತು. ಬರೀ ಮನ್ಯಾಗ ಇದೀನಿ ಇದೀನಿ ಬರೀ ಹೊರಗಿಂದ ತಿನ್ನೋದಾಗಕತ್ತೈತಿ. ಅನ್ನ ಮಾಡಾಕತ್ತೀನಿ, ತರಕಾರಿ ಇಲ್ಲ, ತರಕಾರಿ ತೊಗೊಂಡು ಬರಕ್ಕೆ ಹೋಗ್ತೀನಿ. ಈಗ ಜಾಪಳಕಾಯಿ ತಂದಿದ್ದೆ ನಿನ್ನೆ ಬರೋ ಟೈಮ್ಗೆ, ಅದಕ್ಕೆ ಹಾಗೆ ತಿನ್ಲತ್ತೀನಿ. ಏನಿಲ್ಲ, ಬಾಯಿ ಅರಳಿಸ್ಕೊಂಡಿರ್ಬೇಕು, ಹಂಗೆ ಕಾ ಖುಷಿ ಐತೆ ಮನಸ್ಸು. ನಾನು ಹೇಳಿದ ಎಷ್ಟು ಜನಕ್ಕೆ ಅರ್ಥ ಆಯಿತು ಕಮೆಂಟ್ ಮಾಡಿರಿ. ಇದು ಮೊಬೈಲ್ ತೆಗ್ದಾಗೊಮ್ಮೆ ಕ್ಯಾಮ್ರಾ ಒರೆಸೋದಕ್ಕೆ ಸಾಕು ಸಾಕಾಗೈತಿ. ಇಷ್ಟೊತ್ತನ ಟೈಮ್ ಪಾಸ್ ಮಾಡಿ ಈಗ ತರಕಾರಿ ತರ್ಲಕ್ಕ ಹೊಂಡಲತ್ತೀನಿ, ಹೋಗಾಕತ್ತೀನಿ, ಹೊಂಟೀನಿ. ಏಸ್ ಲ್ಯಾಂಗ್ವೇಜ್ ಅದು ಹೇಳ್ರಿ? ಮೂರು ಮೂರು ಮೂರು. ಬಟ್ ನಾ ಮೂರು ಲ್ಯಾಂಗ್ವೇಜ್ದಾಗ ಹೇಳಿದಂತೇಳಿ ಮೂರು ಲ್ಯಾಂಗ್ವೇಜ್ ಬರ್ತಾವ ಅಂತ ಅನ್ಕೋಬೇಡ್ರಿ. ಮತ್ತು ನನಗೆ ಅವೆಲ್ಲ ಬರಂಗಿಲ್ಲ. ನನಗೆ ಬರೋದು ಉತ್ತರ ಕರ್ನಾಟಕ, ಪ್ಯೂರ್ ಉತ್ತರ ಕರ್ನಾಟಕ ಭಾಷೆ ಒಂದೇ. ಇವತ್ತು ಯಾಕೋ ಮಕ್ಕಳು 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 ಮಜಾ ಮಾಡ್ಲತ್ತೀನಿ ನೋಡ್ರಿ ನಾನು, ಹೌದಾ? ಓಕೆ ಗೈಸ್, ತರಕಾರಿ ತೊಗೊಂಡು ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಗೈಸ್, ತರಕಾರಿನ ತಗೊಂಡು ಬಂದೀನಿ. ಅಯ್ಯೋ, ಏನಾರ ಒಂದು ಆಗತೈತಾನೇ ಇರ್ತೈತಲ್ಲ ದೇವ್ರೇ. ಮೆಣಸಿನ್ಕಾಯಿ ತೊಗೊಂಡು ಬಂದೀನಿ. ನನ್ನ ಬಲ್ಲಿ ಇದು ಹಿಟ್ಟೈತಿ, ಏನಂತಂದ್ರೆ ಬಜ್ಜಿ ಮಾಡೋ ಹಿಟ್ಟು, ಕಡ್ಲೆ ಹಿಟ್ಟು. ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ರೆ ಆಯಿತು ಅಂತಂದು ಗೀಸಿಂದ. ಸೊ ಈಗ ಹೀರಿಕಾಯಿ ಪಲ್ಯ ಮಾಡಬೇಕು ಅಂತಂದು ಗೀಸಿಂದನೂ ಹೀರಿಕಾಯಿ ತೊಗೊಂಡು ಬಂದೀನಿ. ಇದು ಫೋನು ಒಟ್ಟೆ ನಿಂದ್ರಾಗತ್ತಿಲ್ಲ ಗೈಸ್, ಬೀಳದೆ ಬೀಳಾಗತ್ತದ. ಯಾಕಂತ ನಾನು ಟೇಬಲ್ ಮೇಲೆ ಇಟ್ಟಿನಲ್ಲ, ನಾನು ಏನಾರ ಸಾಮಾನು ತೆಗೆದು ಮತ್ತೆ ಇಟ್ಟಿನಿ ಅಂತಂದ್ರೆ ಅದು ಜೋರ್ಲಿ ಆವಾಜ್ ಬರ್ತದೆ, ಬೀಳ್ತದೆ ಬೀಳ್ತದೆ, ಅದು ಗೊತ್ತದ ನನಗೆ. ಅದು ಗೊತ್ತಿದ್ರೆ ಮತ್ತೆ ಅಲ್ಲಿ ಇಡಾಕತ್ತೀನಿ ಅಂತಂದ್ರೆ ನಾ ಎಂತ ಬ್ಯಾಡ. ಸೊ ಮಿರ್ಚಿ ಬಜ್ಜಿ ಬ್ಯಾಡ, ಕಾಂದಾ ಬಜ್ಜಿ ತಿನ್ಬೇಕು ಅನ್ಸಕತ್ತೈತೆ, ಕಾಂದಾ ಬಜ್ಜಿ ಮಾಡ್ಕೊಳಮೋ ಅಂತಂದು ಏಸಿಂದ ವಿಚಾರ ಮಾಡಕತ್ತಿದ್ದೆ. ಒಂದು ಸೆಕೆಂಡ್ ನನ್ನ ಬುದ್ಧಿ ನನ್ಗೆ ರಪ್ ಅಂತ ಹೇಳಿ ಸುಮ್ಮನೆ ಒಡ್ದು ಹೋದಂಗೈತಿ. ಏ ಅವನು ಅವನು ಕರ್ನಾಟಕದಿಗೆ ಇದ್ದಿಲ್ಲ ಏನೇ ಕಾಂದಾ ಬಜ್ಜಿ, ಎದ್ರ ಕಾಂದಾ ಬಜ್ಜಿ, ಅವನು ಅವನು ಕಾಂದಾ ಬಜ್ಜಿಗೆ ನಾನು ಡ್ಯಾಶ್ ಕಾಂದಾ ಬಜ್ಜಿ ಅಲ್ಲ ಅದು ಉಳ್ಳಾಗಡ್ಡಿ ಬಜ್ಜಿ ಅಂತ ಹೇಳು. ನೋಡು, ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಉಳ್ಳಾಗಡ್ಡಿ ಬಜ್ಜಿ ಅಂತಂದ್ರೆ ಎಷ್ಟು ಸ್ವಾದ ಕೊಡ್ತೈತಿ, ತಿಂದಷ್ಟೇ ಖುಷಿ ಆಗಕತ್ತೈತಿ. ಇನ್ನು ತಿಂದಿಲ್ಲ, ತಿಂದಷ್ಟು ಖುಷಿ ಕೊಡಕತ್ತೈತಿ. ಅದೇ ನಾನು ಕಾಂದಾ ಬಜ್ಜಿ ಕಾಂದಾ ಬಜ್ಜಿ ಹಾಂ ಮಂದಿ ಹುಟ್ಟಿದ ಪದ ತೊಗೊಂಡು ಯಾಕೆ ಯೂಸ್ ಮಾಡ್ತೀರಿ ಅಂತ ಹೇಳಿ ಗೀಸಿಂದ ಬುದ್ಧಿ ಹೇಳಿದ್ದು. ಅವಾಗ ಮೆಣಸಿನ್ಕಾಯಿ ತೊಗೊಂಡು ವೇಸ್ಟ್ ಆಯ್ತಲ್ಲ ಅಂತೇಳಿ ವಿಚಾರ ಮಾಡಕತ್ತಿದ್ದೆ. ಇಲ್ಲ ಪರವಾಗಿಲ್ಲ, ಆಮೇಲೆ ಚಿತ್ರಾನ್ನ ಗಿತ್ರಾನ್ನ ಮಾಡಿದ್ರೆ ಹಾಕಿ ಹೋಗೋದಲ್ಲ, ತರಕಾರಿ ಯಾವತ್ತೂ ವೇಸ್ಟ್ ಆಗಂಗಿಲ್ಲ. ಸೊ ಹಾಗಾಗಿ ಇವತ್ತು ಈಗ ಹೀರಿಕಾಯಿ ಪಲ್ಯ ಮಾಡ್ತೀನಿ. ಮಾಡಿದಾದ್ಮೇಲೆ ಸ್ವಲ್ಪ ಟಮಾಟೆ ಸಾರು ಮಾಡ್ತೀನಿ, ಯಾಕಂದ್ರೆ ನನಗೆ ಅನ್ನದಾಗ ಸ್ವಲ್ಪ ತಿಳಿ ಸಾರು ಬೇಕೇ ಬೇಕು. ಅದಾದ ಮ್ಯಾಲ ಸಂಜೆಕಿ ಉಳ್ಳಾಗಡ್ಡಿ ಬಜ್ಜಿ ಮಾಡಬೇಕು ಅಂತ ವಿಚಾರ ಮಾಡೀನಿ. ಮಾಡೇ ಮಾಡ್ತೀನಿ ಅಂತಿಲ್ಲ, ವಿಚಾರ ಮಾಡಿ ನೋಡೋಣ ಏನಾಗ್ತೈತಿ. ಗೈಸ್ ಬರ್ರಿ ಊಟ ಮಾಡೋಣ. ಏನಂತಂದ್ರೆ ಟೈಮ್ ಈಗ ಒಂದುವರೆ ಆಗೈತಿ. ಮುಂಜಾನೆ ಊಟ ಈಗ ಮಾಡಾಕತ್ತೀನಿ ನಾನು. ಈಗ ಅಡುಗೆ ಆಯಿತು ಆ್ಯಂಡ್ ಜಳಕ ಗಿಳಕ ಎಲ್ಲ ಮುಗೀತು. ಅನ್ನ ಮತ್ತು ಹೀರಿಕಾಯಿ ಪಲ್ಯ, ಸ್ವಲ್ಪ ಟಮಾಟೆ ಸಾರು ಮಸ್ತ್ ಮಾಡಿರ್ತೀನಿ ಮಾಡೋದು ಮಾತ್ರ ಅಡುಗೆ. ನನ್ನ ನಾನೇ ಹೊಗಳ್ಕೊಂತೀನಿ ಅಂತ ಅನ್ಕೋಬೇಡ್ರಿ, ನನ್ನ ರೂಮ್ದಾಗ ಯಾರೂ ಇರಂಗಿಲ್ಲ ಉಂಡು ಹೊಗಳಕ್ಕೆ. ಅದಕ್ಕೆ ಅದಕ್ಕೆ ನಾನೇ ಉಂಡು ನಾನೇ ಹೊಗಳ್ಕೊಂತೀನಿ ನನಗೆ ನಾನೇ. ಗೈಸ್ ಇಷ್ಟು ಗಿಚ್ ರೆಡಿಯಾಗೆಲ್ಲ ಹೊಂಟೆ ಅಂತ ವಿಚಾರ ಮಾಡ್ಕೊತಾರೆ. ಅಲ್ಲೊಂದು ಪ್ರಮೋಷನ್ ಅದ ಗೈಸ್, ಅದಕ್ಕೆ ಅದಕ್ಕೆ ಹೊಂಟೀನಿ. ಏನಾರು ಏನಾರು ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕಲ್ಲ ನಾವು ಅಂತೀನಿ. ಒಂದು ಪ್ರಮೋಷನ್ ಅದ ಮುಗಿಸ್ಕೊಂಡು ಬರ್ತೀನಿ ಗೈಸ್, ಅದಕ್ಕೆ ಹೊಂಟೀನಿ. ಈ ಪಟ್ಟಿ ಮಿಂಚಿಂಗ್ ಮಿಂಚಿಂಗ್. ಗೈಸ್ ಮುಗಿಸ್ಕೊಂಡು ಬಂದೆ ಈಗ. ನೋಡಿದ್ರಲ್ಲ ಪ್ರಾಪರ್ಟಿ ಸಕ್ಕತ್ತಾಗೈತಿ ಗೈಸ್. ನನಗೂ ಅವ್ರು ತಗೋ ತಗೋ ಅಂತ ಹೇಳತ್ತಿದ್ರು. ಎಲ್ಲಿ ತಗೊಲೇನು ಹಲ್ಕಿತ್ತು ತೊಗೊಳ್ಳೆ. ಪಾಪ ಅವ್ರು ಹೇಳತ್ತಿದ್ರು, ಇಲ್ಲ ತಗೋರಿ ಏನಾದರೂ ನಿಮಗೆ ಇದು ಮಾಡಿಕೊಡೋಣ ಅಂತ ತಂದ್ಗಿಸಿ. ಏನು ಮಾಡ್ತಾರೆ ಅಂತಂದ್ರೆ ಒಂದು ಏನು ಒಂದು ಹತ್ತು ಸಾವಿರ ರೂಪಾಯಿ ಬಿಡ್ಬೋದು, ಒಂದು ಹದಿನೈದು ಸಾವಿರ ರೂಪಾಯಿ ಬಿಡ್ಬೋದು. ನನ್ನ ಬಲ್ಲಿ ಅಷ್ಟೇ ಇಲ್ಲ ಅಕೌಂಟ್ದಾಗ. ಅದಕ್ಕೆ ಇಲ್ಲ ಸರ್ ನೋಡಮ್ ನೋಡಮ್ ಅಂತೇಳಿ ಬಂದ. ಪ್ಲಾಟ್ಸ್ ಮಾತ್ರ ಸಖತ್ತವ ಗೈಸ್. ಅದೇ ಏನಾರ ಗುಲ್ಬರ್ಗ ಒಳಗೆ ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ, ಬಟ್ ಅಲ್ಲಿ ಈಗ ಸಸ್ತ ಅಂದ್ರೆ ಭಾಳ ಸಸ್ತವ. ಮೇ ಬಿ ಸೆವೆನ್ ಏನೋ ಏಳು ಏನೋ ಏಳುವರೆ ಅದ ಅಂತ ಹೇಳತ್ತಿದ್ರು. ಸಖತ್ತವ ಬಿಡ್ರಿ ಪ್ಲಾಟ್ಸ್. ಪ್ಲಾಟ್ಗಳು ಬೋ ಪಸಂದ್ ಅದು, ಬಟ್ ತೊಗೊಳ್ಳೋ ಐಸತಿ ಇಲ್ಲ ಅಂತೇಳಿ ಅದನ್ನು ಪೆಂಡಿಂಗ್ದಾಗ ಇಟ್ಟೆ. ನಾ ಮನೆಗೆ ಬಂದ ಮೇಲೆ ಮಾಡಿದ ಫಸ್ಟ್ ಕೆಲಸನೇ ಹಣ್ಣು ಕಟ್ ಮಾಡಕತ್ತೀನಿ. ಈಕೇನಪ್ಪ ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೀನಿ ಅಂತೇಳಿ ಅಷ್ಟು ಸ್ಕೋಪ್ ತೊಗೊಂಡು ಈಗೇನು ಮಾಡಕತ್ತಾಳ ಅಂತೇಳಿ ವಿಚಾರ ಮಾಡಕತ್ತಿರ್ಬೋದು. ಅದು ಮಾಡೋಕ್ಕಾಗಂಗಿಲ್ಲ, ಟಯರ್ಡ್ ಆಗಿನಿ. ಮೇ ಬಿ ನಾಳೆ ಟ್ರೈ ಮಾಡ್ತೀನಿ. ಇವಾಗ ಹಣ್ಣನ್ನು ತಿಂದು ನನ್ನ ವ್ಲಾಗ್ನ ಇಲ್ಲೇ ಕಂಪ್ಲೀಟ್ ಮಾಡ್ತೀನಿ ಗೈಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗೈಸ್. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ದಾಗ ಯಾರು ನನಗೆ ಫಾಲೋ ಮಾಡಿಲ್ಲ, ಅಲ್ಲಿನೂ ಫಾಲೋ ಮಾಡಿ ಸಪೋರ್ಟ್ ಮಾಡಿರಿ guys. Thank you, thank you so much. Tata, bye.